ಹಾಯ್, ಇವತ್ತಿನ Belakina Bazaar ವಿಡಿಯೋಗೆ ಸ್ವಾಗತ. ಸೊ ಏನು ಇವತ್ತಿನ ಅಪ್ಡೇಟ್ ನೋಡೋಣ. ಸೊ ವಿಡಿಯೋ ಹೋಗೋಕ್ಕಿಂತ ಮುಂಚೆ ನಾನು SEBI REGISTERED ADVISOR ಅಲ್ಲ. ಸೊ ಹಾಗಾಗಿ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಟ್ರೇಡನ್ನು ತಗೊಳ್ಳಿ. ಇಲ್ಲಿ ಹೇಳ್ತಕ್ಕಂಥ ಸ್ಟಾಕ್ಗಳು ಕೇವಲ ಆ, ಮಾಹಿತಿಗಷ್ಟೇ, ಇದು ರೆಕಮೆಂಡೇಶನ್ಸ್ಗಳು ಆಗಿರೋದಿಲ್ಲ. ನಮ್ಮ ಉಚಿತ ವಾಟ್ಸ್ಯಾಪ್ ಚಾನಲ್ ಜಾಯ್ನ್ ಆಗಲಿಕ್ಕೆ ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ ಇದೆ, ಅದರ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ಆ, ನಿಫ್ಟಿಗೆ ಆ, ಬರ್ತಾ ಹೋಗೋದಾದ್ರೆ ನಿಫ್ಟಿ ಇವತ್ತು ಫ್ಲಾಟ್ ಆಗಿತ್ತು. ಸೊ ಹಿಂದೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಾನು, black line fifty M A and red line twenty M A. As long as ಅದು ಪ್ರೊಟೆಕ್ಟ್ ಆಗೋವರೆಗೂ ಕೂಡ ಸ್ಟ್ರಾಂಗ್ ಬೈ ಆನ್ ಡಿಪ್ ಕಂಡು ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. So E M A plot ಮಾಡಿದಾಗ ನೀವು ಯಾವತ್ತೂ ಕೂಡ ಒಂದ್ಸರಿ ವೀಕ್ಲಿ ಫ್ರೇಮಿಗೆ ಹಾಕೊಳ್ಳಿ, ಆ್ಯಂಡ್ ಒಂದ್ಸರಿ ಇನ್ ಕೇಸ್ ಏನಾದರೂ ನೀವು ಆಪ್ಷನ್ಸ್ ಆಡೋರಾಗಿದ್ದರೆ ಒಂದ್ಸರಿ ವೀಕ್ಲಿ ಫ್ರೇಮಿಗೆ, ಒಂದ್ಸರಿ ಮಂತ್ಲಿ ಫ್ರೇಮಿಗೆ ಹಾಕೊಳ್ಳಿ. ನಿಮಗೆ ಎಕ್ಸಾಕ್ಟಾಗಿ ಆ ಪಾಯಿಂಟ್ಗಳು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಇವತ್ತಿನ ಲೋ ನೋಡ್ತಾ ಹೋಗೋದಾದರೆ ನಿಫ್ಟಿ ಇವತ್ತು ಎಕ್ಸಾಕ್ಟಾಗಿ ಮಂತ್ ಇದು ಏನು ಇ ಎಮ್ ಎ ಇದೆ ಟ್ವೆಂಟಿ ಎಮ್ ಎ, ಸೊ ಅದು ಹತ್ತತ್ರ ಬಂದು ಬೌನ್ಸ್ ಆಗಿರ್ತಕ್ಕಂಥದ್ದು. ಸೊ ನಾವು ಯಾವತ್ತೂ ಕೂಡ ಚಾರ್ಟನ್ನು ಡೇ, ವೀಕ್ ಆ್ಯಂಡ್ ಮಂತ್ ಫ್ರೇಮಲ್ಲಿ ಒಂದ್ಸರಿ ಗಮನವನ್ನು ಹರಿಸಬೇಕಾಗತ್ತೆ. ಸೊ ನಿಫ್ಟಿ ಸ್ಟ್ರಾಂಗಾಗೇ ಇದೆ, as long as I M ಎಗಳನ್ನ respect ಮಾಡೋವರೆಗೂ ಕೂಡ. ಎಫ್ ಐಗಳು ಕೂಡ ಇವತ್ತು ಮತ್ತೆ ಬೈ ಮಾಡಿದ್ದಾರೆ, ಆ, ಸುಮಾರು ಒಂಬೈನೂರು ಕೋಟಿ ರೂಪಾಯಿ ಮೊತ್ತದ ಶೇರ್ಗಳನ್ನು ಬೈ ಮಾಡಿದ್ದಾರೆ. ಸೊ ಹಾಗಾಗಿ ಮಾರ್ಕೆಟ್ ಡೆಫಿನೆಟ್ ಆಗಿ ಸ್ಟ್ರಾಂಗ್ ಬೈ ಆನ್ ಡಿಪ್ ಕಂಡೀಷನ್ಸಲ್ಲಿ ಇದೆ. ಇನ್ನು ನಿನ್ನೆ ನಾನು ಇನ್ಫೋ ಬೀನ್ ಟೆಕ್ನಾಲಜೀಸ್ ಬಗ್ಗೆ ಮಾತಾಡಿದ್ದೆ. ಸೊ ಸ್ಟ್ರಾಂಗ್ ಆಗಿತ್ತು, ಬಟ್ ಆಮೇಲೆ ಕುಸಿತವನ್ನು ಕಾಣ್ತು. But still above twenty E M A ಮೇಲ್ಗಡೆ ಸ್ಟ್ರಾಂಗ್ ಆಗಿ ಕ್ಲೋಸ್ ಆಗ್ತಿದೆ. ಚಾರ್ಟ್ ಡೆಫಿನೆಟ್ ಆಗಿ ಕನ್ಸಾಲಿಡೇಷನ್ ರೇಂಜ್ ಹೇಳ್ತಿದೆ. ಸೊ ಕನ್ಸಾಲಿಡೇಷನ್ ಮುಂದುವರಿಯಬಹುದಾದ ಚಾನ್ಸಸ್ ಇದೆ. ಸೊ ಒಂದು ಕನ್ಸಾಲಿಡೇಷನ್ ಡನ್ ಆದಮೇಲೆ ಮತ್ತೆ ಇದು ಅಪ್ವರ್ಡ್ ಟ್ರಜೆಕ್ಟರಿನ ಮುಂದುವರಿಸಬಹುದು. ಇನ್ನು ನಾನು ಮೇನಾಗಿ ಎರಡು ಶೇರ್ಗಳ ಬಗ್ಗೆ ಮಾತಾಡಬೇಕು. ಒಂದು ಕೈನಸ್ ಮತ್ತೆ ದಿಕ್ಸಾನ್, ಎರಡು ಕೂಡ ಸಿಕ್ಕಾಪಟ್ಟೆ ಫಾಲ್ ಆಗಿದ್ವು. ಇ ಎಂ ಎಸ್ಗೆ ರಿಲೇಟೆಡ್ ಇದು. ಯಾವ ಥರ ಕೈನಸ್ ನಿಮ್ಮ ಸ್ಟೋರಿ ಗೊತ್ತಿದ್ರೆ ಮತ್ತೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಲ್ಲ. ಸೊ ತುಂಬ ಕುಸಿತವನ್ನು ಕಂಡಿತ್ತು, ಬಟ್ ಮಾರ್ಕೆಟ್ ರಿಕವರಿ ಆಗ್ತಿದೆ. ಕೈನಸ್ ಕೂಡ ಬೌನ್ಸ್ ಬ್ಯಾಕ್ ಆಗ್ತಾ ಇದೆ ಸ್ಟ್ರಾಂಗ್ ಆಗಿ ಇವತ್ತು. ಆ, ಏನು even fifty moving fifty day moving ಅವರೇಜ್ನ strong ಆಗಿ ಕ್ಲೋಸ್ ಮಾಡಿರ್ತಕ್ಕಂಥದ್ದು. ಎಫ್ ಎಂಡ್ ಅಲ್ಲಿ ಇರ್ತಕ್ಕಂಥ ಸ್ಟಾಕ್ ಇದು. ಸೊ ಡೆಫಿನೆಟ್ ಆಗಿ ರಿವರ್ಸಲ್ ಸೈನ್ ಕಾಣ್ತಾ ಇದೆ. ಕೈನಸ್ ಇಲ್ಲಿಂದ ಮೇಲಕ್ಕೆ ಬರ್ಬೋದು. ಮಾರ್ಕೆಟ್ ಫ್ಲಾಟ್ ಅಥವಾ ಸಪೋರ್ಟ್ ಕೊಟ್ಟರೆ ಸಾಕು, ಕೈನಸ್ ಒಳ್ಳೆ ಮೂವ್ಮೆಂಟನ್ನು ಕೊಡ್ಬೋದು ಶಾರ್ಟ್ ಟರ್ಮಲ್ಲಿ. ಆ್ಯಂಡ್ ದಿಕ್ಸಾನ್ ಕೂಡ ಸೇಮ್ ಥಿಂಗ್. ಸೊ ಮಂತಲ್ಲಿ ನಾನು ಹಾಕಿದ್ದೀನಿ, ಬಟ್ ಡೇ ಫ್ರೇಮ್ಗೆ ನಾನು ಸ್ವಿಚ್ ಮಾಡ್ಕೋತೀನಿ ದಿಕ್ಸಾನ್ ಟೆಕ್ನಾಲಜೀಸ್ನ. ಸೊ ದಿಕ್ಸಾನ್ ನೋಡ್ರಿ, <clears throat> ದಿಕ್ಸಾನ್ ಇಪ್ಪತ್ತು ದಿನದ ಮೂವಿಂಗ್ ಅವರೇಜ್ ಮೇಲೆ ಕ್ಲೋಸ್ ಆಗಿದೆ, but fifty day moving average ಮೇಲೆ ಕ್ಲೋಸ್ ಆಗಬೇಕಾಗಿದೆ. ಬಟ್ ಕೈನಾಸ್, ದಿಕ್ಸಾನ್ ಆಲ್ಮೋಸ್ಟ್ ಎರಡು ಸಿಮಿಲರ್ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ. ಸೊ ಹಾಗಾಗಿ ದಿಕ್ಸಾನ್ ಡೆಫಿನೆಟ್ ಆಗಿ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ನ ಶಾರ್ಟಲ್ಲಿ ಕ್ಲೋಸ್ ಮಾಡ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಸೊ ಎರಡು ಶೇರ್ಗಳನ್ನು ಕೂಡ ನಾನು ಕ್ಲೋಸ್ಲಿ ವಾಚ್ ಮಾಡ್ತಾ ವಾಚ್ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಇನ್ನೊಂದು ಶೇರುಗಳ ಬಗ್ಗೆ ನಾನು ಮಾತಾಡ್ಬೇಕಂತ ಹೇಳಿದ್ರೆ ಆಟೋಮೊಬೈಲ್ ಆನ್ಸಿಲರಿ ರಿಲೇಟೆಡ್ ಶೇರ್ ಇದು. ಒಂದು ಒಳ್ಳೆಯ ರಿಸಲ್ಟನ್ನು ಇವತ್ತು ಪೋಸ್ಟ್ ಮಾಡಿರ್ತಕ್ಕಂಥದ್ದು. ಜಸ್ಟ್ ಎ ಮಿನಿಟ್, ಇದರಲ್ಲಿ ನಾನು ಚಾರ್ಟನ್ನು ನಿಮಗೆ ತೋರಿಸ್ತೀನಿ.
So Keraro India. So Keraro India ಇವತ್ತು ಸೂಪರ್ ಆಗಿ ರಿಸಲ್ಟನ್ನು ಪೋಸ್ಟ್ ಮಾಡಿದೆ. ಮಾರ್ಕೆಟ್ ಅವರ್ ಆದಮೇಲೆ ಬಂದಿರತಕ್ಕಂಥದ್ದು. ಸೊ ಮಂತ್ಲಿ ಫ್ರೇಮ್ಗೆ ಸ್ವಿಚ್ ಮಾಡಿದ್ರೆ ಆಲ್ಮೋಸ್ಟ್ ಇದು ಲೈಫ್ ಹೈನ ಬ್ರೇಕ್ ಮಾಡುವ ಎಲ್ಲ ಚಾನ್ಸಸ್ಗಳು ಕೂಡ ಕಾಣ್ತಾ ಇದೆ. ಸೊ ಒಂದು ಗಮನವನ್ನು ಇಡಿ. ಸೊ ಸೂಪರ್ ಆಗಿದೆ ಪ್ಯಾಟ್ರನ್ನು, ರಿಸಲ್ಟ್ಸ್ ತುಂಬ ಸಪೋರ್ಟಿವ್ ಆಗಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಶೇರುಗಳಲ್ಲಿ I think ನಾಳೆ ಗ್ಯಾಪ್ ಅಪ್ ಆಗುತ್ತೆ. ಬಟ್ ಎನಿಥಿಂಗ್ ಮುಂದಿನ ದಿನಗಳಲ್ಲಿ five seventy levels I think good support zone ಆಗಿ ಆ್ಯಕ್ಟ್ ಮಾಡ್ಬೋದು. ಶೇರು ಒಳ್ಳೆಯ ಪರ್ಫಾರ್ಮೆನ್ಸ್ನ ಕೊಡಬಹುದಾದ ಚಾನ್ಸಸ್ ಇದೆ. ಸೊ ಇವತ್ತಿನ ನನ್ನ ವಿಡಿಯೋದು ಹೈಲೈಟ್ಸ್ ನೋಡ್ತಾ ಹೋದರೆ ನಾನು ಕೈನಸ್ ಮತ್ತು ದಿಕ್ಸನ್ನ ಕ್ಲೋಸ್ ಆಗಿ ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಸೊ ರಿವರ್ಸಲ್ ಒಳ್ಳೆಯ ಇ ಎಮ್ ಐಗಳ ಮೇಲೆ ಕೈನಸ್ ಎಸ್ಪೆಷಲಿ ಕ್ಲೋಸ್ ಆಗಿರೋದ್ರಿಂದ ಸೂಪರ್ಬಾಗಿ ರಿವರ್ಸಲ್ ತೋರಿಸ್ತಾ ಇದೆ. ಸೊ ನಾನು ಏನು ಹೇಳಿದ್ದೆ, ಎಲ್ಲಿವರೆಗೆ ನಿಫ್ಟಿ ಎವರೇಜ್ಗಳನ್ನು ಅಥವಾ ಇ ಎಮ್ ಐಗಳನ್ನು ರೆಸ್ಪೆಕ್ಟ್ ಮಾಡುತ್ತೋ ಅಲ್ಲಿವರೆಗೂ ಕೂಡ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ಬೆಟ್ ಮಾಡ್ಬೋದು ಸ್ಟಾಕ್ಗಳ ಮೇಲೆ ಸ್ವಿಂಗ್ ಟ್ರೇಡಿಂಗಲ್ಲಿ. ಲಾಂಗ್ ಟರ್ಮ್ ಹೆಂಗೂ ಕೂಡ ಇಂಟ್ಯಾಕ್ಟ್ ಆಗಿದೆ. ಯಾವತ್ತು ನಾನು ಹಿಂದೆ ಹೇಳ್ತಿದ್ದೆ, ಇವಾಗಲೂ ಕೂಡ ಹೇಳ್ತಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಮಾಹಿತಿ ಅಪ್ಡೇಟ್. ಮತ್ತೆ ನಾಳೆ ಸಿಗೋಣ. ಟೇಕ್ ಕೇರ್, ಶುಭರಾತ್ರಿ.